ಪಿ.ಎಂ.ಶ್ರೀ ಸರ್ಕಾರಿ ಶಾಲೆಗೆ ಹೊಸ ಮೆರುಗು ತಂದ ಮುಖ್ಯ ಶಿಕ್ಷಕ ಹನುಮಂತರೆಡ್ಡಿ ಮತ್ತು ಸಹ ಶಿಕ್ಷಕರ ತಂಡ. ಸರ್ಕಾರಿ ಶಾಲೆಗಳತ್ತ ಮಕ್ಕಳನ್ನು ಆಕರ್ಷಿಸಲು ಶಿಕ್ಷಕರು ಶಾಲೆಯನ್ನ ಅಂದಗಾಣಿಸುತ್ತಿದ್ದಾರೆ. ಶಾಲೆಯ ಗೋಡೆಗೆ ರೈಲಿನಂತೆ ಚಿತ್ರ ಬಿಡಿಸಿ ಆಕರ್ಷಣೀಯವಾಗಿಸುತ್ತಿದ್ದಾರೆ. ಗಿಡಗಳನ್ನು ಬಳಸಿ ಪರಿಸರ ಸ್ನೇಹಿಯಾಗಿಸುತ್ತಿದ್ದಾರೆ. ಇಂತಹ ಪ್ರಯೋಗ ಪಟ್ಟಣದ ಪಿಎಂಶ್ರೀ ಶಾಲೆಯಲ್ಲಿ ನಡೆದಿದೆ. ಪಟ್ಟಣದ ಬಾಲಕಿಯರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಮುಖ್ಯ ಶಿಕ್ಷಕ ಹನುಮಂತರೆಡ್ಡಿ ಮತ್ತು ಸಹ ಶಿಕ್ಷಕರ ಪರಿಶ್ರಮದ ಫಲವಾಗಿ ನಾನಾ ಬಗೆಯ ಹೂವಿನ, ಹಣ್ಣಿನ ಗಿಡ ಮರಗಳನ್ನು ಬೆಳೆಸಿದ್ದು, ಶಾಲೆ ಆವರಣ ಹಸಿರಿನಿಂದ ಕಂಗೊಳಿಸುತ್ತಿದೆ.
ಜೊತೆಗೆ ಇಡೀ Bagepalli ತಾಲೂಕಿನಲ್ಲಿ ನಮ್ಮ ಒಂದು ಗರ್ಲ್ಸ್ ಮಾಡಲ್ ಸ್ಕೂಲ್ ಅಂತ ಹೇಳ್ಬಿಟ್ಟು ಇದು ಫೇಮಸ್ ಆಗಿದೆ. ಮುಂದೆ ಇಡೀ ತಾಲೂಕಿನಲ್ಲಿ ಎಲ್ಲಿ ಸ್ಟ್ರೆಂತ್ ಇಲ್ಲ, ಅಷ್ಟೊಂದು 500 ಜನ ಸ್ಟ್ರೆಂತ್ ಇರ್ತಕ್ಕಂಥ ಒಂದು ನಮ್ಮದು ಈ PMC ಶಾಲೆ. ಈ ಒಂದು ಶಾಲೆಗೆ ನಮ್ಮ YP academic ಒಂದು ಕಾರ್ಯತಂಡ ಏನಿದೆ, ಅದು ಪ್ರತಿಯೊಂದು ರೀತಿಯಲ್ಲಿ ಮಕ್ಕಳಿಗೆ ಒಂದು ಬೇಸಿಗೆ ಇದು ಕ್ಯಾಂಪ್ ಆಗಿರ್ಬೋದು, ಸಮ್ಮರ್ ಕ್ಯಾಂಪ್ ಆಗಿರ್ಬೋದು, ಮತ್ತು ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಡ್ಯಾನ್ಸ್ ಪ್ರೋಗ್ರಾಮು, ನಾಟಕ, ಅಭಿನಯ ಎಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಬಟ್ ಅವ್ರ ನೇತೃತ್ವದಲ್ಲಿ ಒಂದು ಪೇಂಟು ಇದು ಕೂಡ ಒಂದು ಆಕರ್ಷಕವಾಗಿ ಅವರೇ ಬರೀತಾ ಇದ್ದಾರೆ. ಸೊ ಅವ್ರಿಗೂ ಕೂಡ ನಮ್ಮ ಶಾಲೆ ಪರವಾಗಿ ಅಭಿನಂದನೆ ತಿಳಿಸ್ತಾ, ಈ ಒಂದು ಎರಡು ಮಾತಾಡೋಕ್ಕೆ ನಿಮ್ಗೆಲ್ರಿಗೂ ನಾನು ವಂದಿಸ್ತಾ ಎಲ್ಲ ಮಾತು ಮುಗಿಸ್ತಾ.
ಸರ್ಕಾರಿ ಶಾಲೆ ಕಳೆದ 2 ವರ್ಷಗಳ ಹಿಂದೆ ಶಿಥಿಲಿ ವ್ಯವಸ್ಥೆಯಿಂದ ಕೂಡಿತ್ತು. ದ್ವೀಪದಂತಿರುವ ಈ ಶಾಲೆಗೆ ಬೆರಳೆಣಿಕೆ ಮಕ್ಕಳು ಬರುತ್ತಿದ್ರು. ಇದೀಗ ಶಾಲೆಯ ಪರಿಸರದ ಸೌಂದರ್ಯ ಹೆಚ್ಚಿದಂತೆ 5 ವರ್ಷಗಳಿಂದ ಮಕ್ಕಳ ಸಂಖ್ಯೆ ಹೆಚ್ಚಾಗುತ್ತಿದೆ. ಮುಖ್ಯ ಶಿಕ್ಷಕ ಹನುಮಂತರೆಡ್ಡಿ ಶಾಲೆಗೆ ಹೊಸ ರೂಪ ನೀಡಲು ಆಸಕ್ತಿ ವಹಿಸಿದ್ರು. ಲಾಕ್ಡೌನ್ ವೇಳೆ ಎಸ್ಡಿಎಂಸಿ ಸಹ ಶಿಕ್ಷಕರ ಜೊತೆಗೂಡಿ ಶಾಲೆ ಆವರಣದಲ್ಲಿ ಹೂವು, ಹಣ್ಣಿನ ಗಿಡಗಳನ್ನು ಬೆಳೆಸಿದ್ರು. ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿರುವ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಜೊತೆಗೆ ಎನ್ಜಿಒ ಸಂಸ್ಥೆ ಹಾಗೂ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಸಹಕಾರದಿಂದ ಕಾಂಪೌಂಡ್ ನಿರ್ಮಿಸಿದ್ದಾರೆ. ಮಕ್ಕಳನ್ನ ಆಕರ್ಷಿಸುವಂತೆ ಗೋಡೆಯಲ್ಲಿ ನಲಿಕಲಿ ಎಕ್ಸ್ಪ್ರೆಸ್ ಕೆಎಸ್ಆರ್ಟಿಸಿ ಬಸ್ನಂತೆ ಭಾಸವಾಗುವ ರೀತಿಯಲ್ಲಿ ಚಿತ್ರ ಬಿಡಿಸಿ ಮೆರುಗು ನೀಡಿದ್ದಾರೆ. ಶಾಲೆಗೆ ಅನೇಕರು ಕೊಡುಗೆ ನೀಡಿದ್ದಾರೆ. ಒಟ್ಟಾರೆ ಅನೇಕರ ಸಹಕಾರದಿಂದ ಸರ್ಕಾರಿ ಶಾಲೆಗಳ ನವೀಕರಣಕ್ಕೆ ಕೈಗನ್ನಡಿ ಎಂದು ಭಾವಿಸಿದರೆ ತಪ್ಪಾಗುವುದಿಲ್ಲ. ವರದಿ ಸುಬ್ಬು, Bagepalli.